ಎಲ್ಲರೂ ನೀವು ಮೀಮ್ ಮಾಡ್ತಾ ಇದ್ರಿ, ಈಗ ನೀವೇ ಒಬ್ಬ ಒಂದು ಮೀಮ್ ಆದಾಗ ಎಷ್ಟು ಕಷ್ಟ ಅನ್ನಿಸ್ತು?
ಮಜಾ ಇದೆ, ಮಜಾ ಇದೆ. ಅಯ್ಯೋ, ಎಂತೆಂಥ ಮೀಮ್ಸ್ ಅಂದರೆ ಮೋಸ್ಟ್ಲಿ ನನ್ನ ಮೇಲೆ ಬರ್ತಾ ಇರುವಂತಹ ಮೀಮು ಎಲ್ಲ ರಿಯಾಕ್ಷನ್ ಮೀಮು. ಈ ಕರಿಬಸಪ್ಪ ಏನೋ ಡೈಲಾಗ್ ಹೊಡೆದಾಗ ಅಯ್ಯೋ ಯಾಕೆ ಗುರು ಹೊಡೆದ, ಇನ್ನೊಂದಿದೆ ಟೈಗರ್ ಬಂತು ಟೈಗರ್, ಯಾವ ಊರು ಟೈಗರ್ ಅಂತ, ಅದು ಲಾಸ್ಟಲ್ಲಿ ನಾನು ನಾನೇ ಟೈಗರ್ನ ಬೆಲ್ಟ್ ಹಾಕೊಂಡ್ಬಂದಿರೋದು ಅಂತ ಹೇಳ್ಬಿಟ್ಟು, ಸೊ ಅದೊಂದು ವೈರಲ್ ಆಗಿದೆ. ಸೊ I think ಯಾವುದೇ ಥರದ ಕೆಟ್ಟ ರೀತಿಯ ಟ್ರೋಲ್ ಬಂದಿಲ್ಲ ನನ್ನ ಮೇಲೆ ಪರ್ಸ್ನಲ್ ಆಗಿ. ನನಗದು ಗೊತ್ತಿತ್ತು, because ನಾನೇನು ಕೆಟ್ಟ ರೀತಿನಲ್ಲಿ ಎಕ್ಸ್ಟ್ರಾ ಇದೆಲ್ಲ ಏನು ಮಾಡಿಲ್ಲ, ಹೆಂಗಿದ್ನೋ ಜೆನ್ಯೂನ್ ಆಗಿದ್ದೆ ನಾನು. ಸೊ ಬಂದರೂ ಪರವಾಗಿಲ್ಲ. I am just saying, ಈಗ ನಾನು ಮೀಮ್ ಆದ್ರೂ ಖುಷಿ. ಮೀಮ್ ಆಗೋದು ಈ ಜನ್ರೇಷನಲ್ಲಿ ಒಂದು ಸ್ಟೇಟಸ್ಸು. ಮುಂಚೆ ಎಲ್ಲ ಒಂದು ಸಿನಿಮಾನಲ್ಲಿ ಅಲ್ಲಿ ಇಲ್ಲಿ ಹೆಸರು ಮಾಡಬೇಕಂದ್ರೆ ಅದೊಂದು ಸ್ಟೇಟಸ್ಸು, ಇಲ್ಲಿ ಮೀಮ್ ಆಗೋದು ಒಂದು ಸ್ಟೇಟಸ್ಸು ಅಂತ ಹೇಳ್ತಾ ಇರೋದು. It means you are famous ಅಂತ. ಸೊ ಅದೊಂದು ದೊಡ್ಡ ವಿಷಯ. I mean T V nine interview ಮಾಡುತ್ತೆ ಅಂತ ಗೊತ್ತೇ ಇರಲಿಲ್ಲ ಮೇಡಮ್ ನನಗೆ. ಈಗ ಟಿ ವಿ ನೈನ್ ಇಂಟರ್ವ್ಯೂ ಮಾಡ್ತಾ ಇದೆ, ನನ್ನೊಬ್ಬ ಮೀಮು. ಚೆನ್ನಾಗಿದೆ, life is good so far. ಮುಂದೆ ಏನು ಮಾಡ್ತೀನೋ ಗೊತ್ತಿಲ್ಲ, ಬಟ್ ಏನೇ ಮಾಡೋಂಗಿದ್ರು ಸಪೋರ್ಟ್ ಮಾಡಿ. ನಾ ಕಷ್ಟಪಡ್ತೀನಿ, ಇದು ಮಾಡ್ತೀನಿ ಅಂತೆಲ್ಲ ಪ್ರಾಮಿಸ್ ಮಾಡೋವನಲ್ಲ. ಚೆನ್ನಾಗಿ ಕಾಂಟೆಂಟ್ ಮಾಡ್ತೀನಿ, ಒಳ್ಳೆ ಸೂಪರ್ ಕೆಲಸ ಮಾಡಿಕೊಡ್ತೀನಿ. ಬೆಂಬಲ ಪ್ರೋತ್ಸಾಹ ಇದ್ದರೆ ಸಾಕು. ನನ್ನಂಥವ್ರಿಗೂ ಪ್ರೋತ್ಸಾಹ ಕೊಡಿ. ಆಗಲೇ ಫೇಮಸ್ ಆಗಿರೋರಿಗೆ ಬೆಳೆಸಿದ್ದವ್ರನ್ನೇ ಎಷ್ಟೊಂದು ಬೆಳೆಸ್ತೀರಾ, ನನ್ನಂಥವ್ರನ್ನ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ ಅಷ್ಟೇ.
ಓಕೆ ಸರ್, ಇವಾಗ ಅವ್ರು ಟೈಗರು, ಟೈಗರ್ ಬಂತು ಟೈಗರ್, ನೀವೇನು ಹಾಗಾದ್ರೆ ಪ್ರಾಣಿ?
I think ನಾನೊಂದು ಗೋಲ್ಡನ್ ರಿಟ್ರೀವರ್ ನಾಯಿ ಮೇಡಮ್. ನಾನು ಆ ಗೋಲ್ಡನ್ ರಿಟ್ರೀವರ್ ನಾಯಿ ಎಲ್ಲ ಕಡೆ ಓಡಾ, ಅದು ಹೇರ್ ಸ್ಟೈಲು ಹಂಗೆ ಇತ್ತು ನಂದು, ಎಲ್ಲ ಕಡೆ ಓಡಾಡಿಕೊಂಡು ಜಂಪ್ ಮಾಡಿಕೊಂಡು ಅಲ್ಲಿ ಇಲ್ಲಿ ಮಾತಾಡಿಸೋದು ಇದೆಲ್ಲ ಇದೆ. ತುಂಬ ಜಾಗಗಳಲ್ಲಿ ನಾನು ಜಂಪ್ ಮಾಡ್ಕೊಂಡು ಅಲ್ಲಿ ಇಲ್ಲಿ ಓಡಾಡಿಕೊಂಡು ಮಾತಾಡಿಸೋದು ಅದೆಲ್ಲ ಇದೆ. ಸೊ ಆ ಥರದ್ದು ಗೋಲ್ಡನ್ ರಿಟ್ರೀವರ್ ನಾಯಿ ಅಂತ ಹೇಳ್ಬೋದು ನಾನು. I think ಅದರಲ್ಲಿ ಏನು ತುಂಬ ಖುಷಿ, ಯಾರಾದ್ರೂ ನಾಯಿ ಅಂತ ಕರೆದ್ರು ಖುಷಿ ಆಗ್ತವೆ ಅಂತೀನಿ ನಾನು. ಅದು ಟೈಗರು ಹೌದು.
ಮತ್ತೆ ನೀವು ಸತೀಶ್ ಅವ್ರ ಜೊತೆ ಇರಬೇಕಿತ್ತು, ನೀವು ಯಾಕೆ ಕರಿಬಸಪ್ಪ ಅವ್ರ ಜೊತೆ ಹೋದ್ರಿ?
ಸದ್ಯ ಇಮ್ಯಾಜಿನ್ ಮಾಡಿ, ಆಮೇಲೆ ನನ್ನ ಕೈಗೆ ಬ್ಯಾಂಡ್ ಗಿಂಡ್ ಹಾಕೊಂಡು ನಾಲ್ಕು ಕಾಲಲ್ಲಿ ಓಡಾಡಬೇಕಾಗಿತ್ತು ನಾನು. ಡೈಲಿ ಊಟ ಗೀಟ ಆದ್ಮೇಲೆ ವಾಕಿಂಗ್ ಕರ್ಕೊಂಡು ಹೋಗೋ ನಾಯಪ್ಪ. ಇಲ್ಲ ಇಲ್ಲ ಇಲ್ಲ, ಆಮೇಲೆ ನಾನು ನೂರು ಕೋಟಿ ನಾಯಿ ಅಂತ ಹೇಳ್ಬಿಡ್ತಾಯಿದ್ರು ಬಿಟ್ರೆ ಅವರು. ಇಲ್ಲ ಇಲ್ಲ, ಈ ಟೈಗರ್ ಜೊತೆ ವರ್ಕೌಟ್ ಆಗಿಲ್ಲ. ಇದು ಟೈಗರ್ ಸ್ಟಾರ್ಟಿಂಗಲ್ಲಿ ಬಂತು, ಎರಡೇ ದಿನದಲ್ಲಿ ಬೆಕ್ಕಾಗ್ಬಿಡ್ತಿದ್ದು.
ಹ್ಮ್ ಬೆಕ್ಕ ಇಲಿನ ಅವರು ಇಲಿ ಅಂತ
ಸೊ ಅದು ಸ್ವಲ್ಪ ಡಿಫರೆನ್ಸ್. ಅವ್ರು ಇಲಿ ಅಂದ್ರೆ ಅವರು ಓಕೆ, ಅವ್ರಿಗೆ ಇಲಿ ಅನ್ಸಿದ್ರೆ ಅವ್ರು ಇಲಿನೇ ಆಗಿದ್ರೆ ಬಿಡಿ. ನನ್ನ ಕಣ್ಣಿಗೆ ಬೆಕ್ಕಾಗಿ ಕಾಣಿಸ್ತು, because tiger cat ಎಲ್ಲ ಒಂದೇ ಫ್ಯಾಮಿಲಿ ಅಲ್ವಾ, ಅದಕ್ಕೆ. ಸೊ ಎಲ್ಲೋ ಒಂದು ಕಡೆ ಅವ್ರ ಎನರ್ಜಿ ಕೂಡ ಕಮ್ಮಿ ಆಯಿತು ಅಂತ. ಬಟ್ I think Satish ಅವ್ರ ಜೊತೆ ಇದ್ರು ಇನ್ನೂ ಮಜಾ ಇರ್ತಾ ಇತ್ತು ಅಂತ ಆ ಒಂದು ಲೈಫ್ ಸ್ಟೈಲ್. ಅದೇ ಆ ವ್ಯಕ್ತಿಗೆ ಯಾವಾಗಲೂ ಹೇಳ್ತಾ ಇದ್ದೆ ಸತೀಶ್ಗೆ, ಸರ್ ನೀವು ಕಾಂಟೆಂಟ್ ಕೊಡೋದೇ ಬೇಕಿಲ್ಲ, ಆದರೆ ನೀವು ಮಾತಾಡೋದೇ ಬೇಕಿಲ್ಲ, ನಿಮ್ಮ ಲೈಫ್ ಸ್ಟೈಲ್ನ ನೋಡಿದ್ರೆ ಸಾಕು, ಅದೇ ಕಾಂಟೆಂಟ್ ಅಂತ. ಡೈಲಿ ಒಂದು ಹತ್ತಾರು ಸೋಪು ಶ್ಯಾಂಪು ಕ್ರೀಮ್ ಗೀಮ್ ಹಾಕ್ಕೊಂಡು, ಇಪ್ಪತ್ತು ಕ್ರೀಮ್ ಹಾಕೊಂಡು ಅದ್ರ ಮೇಲೆ ಕರ್ಚೀಫ್ ಮೇಲೆ ಬೇರೆ ಪೌಡ್ರ್ ಹಾಕೊಂಡು ಅವಾಗವಾಗ ಪಟ್ ಪಟ್ ಅಂತ ಹೊಡ್ಕೊಂಡು ನೋಡೋಕ್ಕೊಂಥರ ಒಂದು ಜೆ ಪಿ ನಗರ್ ಅಂಡರ್ಟೇಕರ್ ಥರ ಇರ್ತಾರೆ ಅವ್ರು ನೋಡೋಕ್ಕೆ.
ಹೌದು, ಓಕೆ. ಅಲ್ಲ, ಅಲ್ಲಿ ಹುಡುಗಿರ್ಗಿಂತ ಜಾಸ್ತಿ ಅವರೇ ಮೇಕಪ್ ಮಾಡ್ಕೊಳ್ತಿದ್ದಾರೆ. ನಿಮಗೆ ನೀವೇನಾದರೂ ಅವ್ರ ಸ್ಕಿನ್ ಪ್ರಾಡಕ್ಟ್ನ ಯೂಸ್ ಮಾಡಿದ್ರಾ?
ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಯೂಸ್ ಮಾಡೋಕ್ಕೆ ಬಿಟ್ಟಿಲ್ಲ. ಇದು ಇಷ್ಟು ಲಕ್ಷ ಅಷ್ಟು ಲಕ್ಷ ಅಂತೆಲ್ಲ ಹೇಳ್ಬಿಟ್ಟು ಯಾಕಪ್ಪ ನಮಗೆ, ಆಮೇಲೆ ನಾಳೆ ಅಯ್ಯಪ್ಪ ಬಂದ್ಬಿಟ್ಟು ಅದ್ರ ಮೇಲೆ ಏನಾದರೂ ಕೇಸ್ ಹಾಕ್ಬಿಟ್ಟು ನಾವು ಸಿಕ್ಕಾಕೊಂಡ್ಬಿಟ್ರೆ ಬೇಡ ಅಂತೆಲ್ಲ ಹೇಳ್ಬಿಟ್ಟು. ಬಟ್ ಚಂದ್ರಪ್ರಭಾ ಅವ್ರ ಮೇಲೆ ಒಂದು ಒಳ್ಳೆ ಪ್ರಭಾವ ಬೀಳ್ತಾ ಇದೆ ಆ್ಯಂಡ್ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಆ ಸ್ಕಿನ್ ಪ್ರಾಡಕ್ಟ್ಸಿಂದ. ಅದೊಂದು ಮೆಚ್ಚಬೇಕು ಆ ವ್ಯಕ್ತಿನಲ್ಲಿ, ಸ್ಕಿನ್ನು ಬಾಡಿ ಎಲ್ಲ ಚೆನ್ನಾಗಿ ನೋಡ್ಕೊತಾರೆ, ತಲೆ ಏನು ಮಾಡೋದು?
ಸರ್, ಯಾಕೆ ಸರ್ ಅಂದರೆ ನೀವು ಜಂಟಿಯಾಗಿ ಹೋಗ್ತೀರಾ, ಒಂಟಿಗಳ ಮಾತು ಕೇಳ್ತೀರಾ ಜಾಸ್ತಿ? ಒನ್ ಒಂಟಿಗಳು ಹೇಳೋದನ್ನ ಪ್ರತಿಭಟಿಸ್ಬೇಕು ಅಂತ ಯಾಕೆ ಅನ್ನಿಸ್ತಿಲ್ಲ ನಿಮಗೆ? ಅಲ್ಲಿ Gilli ಪ್ರತಿಭಟಿಸ್ತಿರೋದು ಬಿಟ್ಟರೆ ಬೇರೆ ಯಾರು ಅಂತ ಅನ್- ಅಂತ ಅವ್ರನ್ನ ವಿರೋಧ ವ್ಯಕ್ತಪಡಿಸ್ತಿರೋರು ಯಾರು ಇಲ್ಲ ಅಂತ ಅನ್ನಿಸ್ತು. ಯಾಕೆ ಅಮಿತ್ಗೆ ಈ ಐಡಿಯಾ ಬರಲಿಲ್ಲ ಅಂತ?
ಈ ಐಡಿಯಾ ಬಂದು ನಾನು ಅಶ್ವಿನಿ ಅವ್ರ ಜೊತೆ ಮಾತಾಡಿದೆ ಕೂಡ, ಅಶ್ವಿನಿ ಗೌಡ ಅವ್ರ ಜೊತೆ. ಅವತ್ತಿನ ದಿನ ರಾತ್ರಿ ಒಂದು ಜಗಳ ಆದಮೇಲೆ ಕುತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ನಾನು ಹೇಳಿದೆ, ಮ್ಯಾಮ್ ನೀವು ಪಿನ್ ಪಾಯಿಂಟ್ ಮಾಡ್ತಾ ಇರೋದು ತಪ್ಪು, ಬೇಕಂತ ಪಿನ್ ಪಾಯಿಂಟ್ ಮಾಡಿ Gilli ಕಾವ್ಯನೇ ಬೈಯೋದು ತಪ್ಪು ಅನಿಸ್ತದೆ, ಕಣ್ಣೋಡ್ ಮಾತಾಡುವುದು ಇದೆಲ್ಲ ತುಂಬ ಪರ್ಸ್ನಲ್ ಅನ್ನಿಸ್ತಾ ಇದೆ, ಪಾತ್ರಕ್ಕೆ ಮೀರಿ ಇದು ಮಾಡ್ತಿದ್ದೀರಾ ಅನ್ನಿಸ್ತಾ ಇಲ್ವಾ ನಿಮಗೆ ಅಂತ. ಇಲ್ಲ ಇಲ್ಲ, ಆ ಥರ ಅನ್ಸ್ಬೋದು, ಪಾತ್ರ ಪಾತ್ರಕ್ಕೆ ಅಂತಲೇ ಮಾಡ್ತಾ ಇದ್ದಿದ್ದು ನಾನು ಅಂತ. We had a conversation. ನಾನು ಕೂಗ್ಬೇಕಿತ್ತಾ ಜೋರಾಗಿ?
ಹೌದು, ನೀವು ಅದನ್ನು ಪ್ರತಿಭಟಿಸ್ಬೇಕಾಗಿತ್ತು. ನಾವು ಕೇಳಲ್ಲ ನಿಮ್ಮ ಮಾತು.
ಯಾಕೆ ಮಾಡ್ತಿದ್ದೀರಾ?
ನಿಮ್ಗೇನು ಡ್ಯೂಟಿ ಕೊಟ್ಟಿರೋದು?
ನನಗೆ ಸೇವಕನ ಡ್ಯೂಟಿ
ಸೇವಕ ಡ್ಯೂಟಿ ಏನು? ಕ್ಲೀನ್ ಮಾಡೋದು,
ನಂದು. ಅವಾಗ ಏನಿತ್ತು, ಇದು ಗುಡಿಸೋದು, ಹಾಲ್ ಹಾಲ್ ಗುಡಿಸೋದು
ಗುಡಿಸೋದು. ನೀವು ಸರಿಯಾಗಿ ಗುಡಿಸ್ಬಾರ್ದಾಗಿತ್ತು. ಸ ಗುಡಿಸ ಗುಡಿಸೋದೇ ಇಲ್ಲ ಅಂತ ಹೇಳಬೇಕಾಗಿತ್ತು ನೀವು.
ಅಂತ ಹೇಳಬೇಕಾಗಿತ್ತು ನಾನು ಅಂತ. ಓಕೆ, ಅದೇ ಮಾಡ್ ಅದೇ ಮಾಡಬೇಕಿತ್ತು ಅಷ್ಟೇ, ಏನು ಮಾಡೋದು, ಬೇರೆ ದಾರಿ ಇಲ್ಲ. ಬಟ್ ನಾನು ಮೋಸ್ಟ್ಲಿ ಸ್ವಲ್ಪ ಸೆನ್ಸಿಬಲ್ ಆಗಿ ಯೋಚನೆ ಮಾಡ್ಕೊಂಡು ಆಡಿದೆ, which is why it didn't work out.
So ಈಗ ಕಾಕ್ರೋಚ್ ಸುಧಿ ಅವರು ಸ್ಟೇಜ್ ಮೇಲೇ ಒಂದು ಮಾತು ಹೇಳಿದ್ರು, ನಾನು ತೋರಿಸ್ತೀನಿ, ನಾನೇನು ಅಂತ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು. ತೋರಿಸ್ತಿದಾರಾ ಅಲ್ಲಿ?
ಅವ್ರು ತೋರಿಸ್ತಿದ್ದಾರೆ, ಅವರು ತೋರಿಸ್ತಿದ್ದಾರೆ, ಬಟ್ ಜನರಿಗೆ ಎರಡು ಮೂರು ಕಾಣ್ತಾ ಇದೆ.
ಓಕೆ ಓಕೆ ಹ್ಞೂ ಏನು?
ಸೊ ಎರಡು ಮೂರು ವಿಷಯಗಳು, ಎರಡು ಮೂರು ಮುಖಗಳು ಅದೆಲ್ಲ ಕಾಣ್ತಾ ಇದೆ.
ಓಕೆ.
ಬಟ್ ಅವ್ರ ಆಟ ಅವ್ರು ಆಡ್ತಿದ್ದಾರೆ ಅಷ್ಟೇ. He is actually a very nice player. I genuinely feel ಅವರು ಫೈನಲಿಸ್ಟ್ ಹಂಡ್ರೆಡ್ ಪರ್ಸೆಂಟ್ ಡಿಸರ್ವಿಂಗ್. ಅವ್ರು ಫೈನಲ್ಸ್ವರೆಗೂ ಹೋಗ್ಬೋದು ಆಯಪ್ಪ. Gilli ನೂ ತುಂಬ ಸ್ಟ್ರಾಂಗ್ ಇದ್ದಾನೆ, ಬಟ್ ಅವ್ನ ಮಾತಷ್ಟೇ. ಬಟ್ ಸ್ಟ್ರಾಟರ್ಜಿ ಆಟ ಅಂತ ಬಂದಾಗ ಕಾಕ್ರೋಚ್ನ ಮೀರ್ಸೋಕ್ಕಾಗಲ್ಲ. ಅಶ್ವಿನಿ ಗೌಡ ಅವರು ಅದೇ ಇದರಲ್ಲಿದ್ದಾರೆ, ಬಟ್ I think cockroach ಸ್ವಲ್ಪ ಚೂಟಿ ಅದರಲ್ಲಿ. ಅದು ಆಟ ಆಡೋಕ್ಕೆ ಬಂದಿರೋದಪ್ಪ, ಆಟ ನೋಡ್ಕೊಳ್ಳಿ ಅಂತ. ಅವ್ರು ಸೂಪರ್.